ಈ ಊರಿಗೆ ಬಂದು ಆ ಬರಡು ಭೂಮಿಯಲ್ಲಿ ಈ ಒಂದು ಉದ್ಯಮವನ್ನು ಸ್ಥಾಪಿಸಿ ನೂರಾರು ಕುಟುಂಬಗಳಿಗೆ ಶಕ್ತಿ ಕೊಟ್ಟಂಥ, ಬೆಳಕು ಕೊಟ್ಟಂಥ ಅವರನ್ನು ಸಾಮಾನ್ಯವಾಗಿ ನೀವು ಪುತ್ತೂರು ಕಡೆಯಿಂದ ಅಥವಾ sullia ದ ಕಡೆಯಿಂದ ಸರ್ಕಾರಿ ಬಸ್ ಹತ್ತಿದಾಗಲೂ ಕೂಡ ಯಾರು ಅಡ್ಕಾರು ವಿನೋಬನಗರ ಅಂತ ಹೇಳುವುದಿಲ್ಲ. ಎಲ್ಲಿ ಇಳಿಬೇಕು ಅಂತ ಕೇಳಿದರೆ ಫ್ಯಾಕ್ಟ್ರಿ ಹತ್ರ ಇಳಿಬೇಕು ಅಂತ. ಬಹುತೇಕ ಎಲ್ಲ ಬಸ್ಸಿನವರಿಗೂ ಫ್ಯಾಕ್ಟ್ರಿ ಅಂದರೆ ಚೆನ್ನಾಗಿ ಗೊತ್ತು. ಹೀಗೆ ಜನಮಾನಸದಲ್ಲಿ ಫ್ಯಾಕ್ಟ್ರಿ ಕಾಮತ್ರು ಅಂತ ಕರೆಸಿಕೊಂಡು ಆ ರೀತಿ sullia ಕ್ಕೆ ಒಂದು ಉದ್ಯಮದ ಪರಿಚಯವನ್ನು ಮಾಡಿ ಇವತ್ತು ಅನೇಕ ನೂರಾರು ಯುವಕರಿಗೆ ಸ್ಫೂರ್ತಿಯನ್ನು ಕೊಟ್ಟಿರ್ತಕ್ಕಂಥವ್ರು. ಆ ಹಿನ್ನೆಲೆಯಲ್ಲಿ ಅವರಿಗೆ ನಾವು ಎಲ್ಲರೂ ಸಾರ್ವಜನಿಕವಾಗಿ ಈ ರೀತಿಯಾದಂಥ ಒಂದು ಶ್ರದ್ಧಾಂಜಲಿ ಸಲ್ಲಿಸುವಂಥದ್ದು ಅದು ನಮ್ಮ ಗೌರವಕ್ಕೂ ಒಂದು ಹೆಮ್ಮೆಯನ್ನು ತರುವಂಥದ್ದು.
ಹುಟ್ಟುತ್ತಿದ್ದರೆ ಆಗ ನಿನ್ನ ಪಾದಾರ್ಚನೆಗೆ ಸವೆಯುತ್ತಿದ್ದೆ. ಶ್ರೀಗಂಧ ನಾನಾಗಿ ಹುಟ್ಟುತ್ತಿದ್ದರೆ ಆಗ ನಿನ್ನ ಪಾದಾರ್ಚನೆಗೆ ಸವೆಯುತ್ತಿದ್ದೆ. ಗಿಡದಲ್ಲಿ ಹೂವಾಗಿ ಹುಟ್ಟುತ್ತಿದ್ದರೆ ಆಗ ಪಾದಪೂಜೆಯ ಸಮಯ ಬಳಿ ಸೇರುತ್ತಿದ್ದೆ. ಶ್ರೀಗಂಧ ನಾನಾಗಿ ಹುಟ್ಟುತ್ತಿದ್ದರೆ ಆಗ ನಿನ್ನ ಪಾದಾರ್ಚನೆಗೆ ಸವೆಯುತ್ತಿದ್ದೆ.
ಅಡ್ಕಾರಿಗೆ ನನ್ನನ್ನು ಕೂಡ ಕರೆದಿದ್ದರು. ನನಗಾಗ 20 ವರ್ಷ. ಹಾಗೆ ಅಲ್ಲಿ ಅವರ ಮನೆಗೆ, ಈಗಿನ ಮನೆಯಲ್ಲ, ಫ್ಯಾಕ್ಟ್ರಿಯ ಹಿಂದೆ ಒಂದು ಸಣ್ಣ ಒಂದು ಮನೆಯನ್ನು ಮಾಡಿದರು. ಆ ಮನೆಗೆ ಹೋಗಿ ಅಲ್ಲಿ ಆ ಒಂದು ಬೈಠಕ್ನಲ್ಲಿ ನಾನು ಕೂಡ ಸೇರಿದೆ. ಅವತ್ತಿಂದ ಪರಿಚಯ ಆದಂಥದ್ದು ಕಾಮತ್ರದ್ದು ಮೊನ್ನೆ ಮೊನ್ನೆಯವರೆಗೂ ಅವರ ಸಂಪರ್ಕ ನನಗೆ ಇತ್ತು.
ಅವರು ತುಂಬ ಭಾಷಣಕಾರರು ಆಗಿರಲಿಲ್ಲ ಅವರು, ಆದರೆ ಅನೇಕ ಅನುಭವದ ಬುತ್ತಿ ಅವರ ಜೊತೆಗಿತ್ತು. ಕಾರ್ಯಕರ್ತರು ಹೋದಾಗ ಅನೇಕ ಸಂಗತಿಗಳನ್ನು ಅವರು ಅವರದ್ದೇ ಆದ ಒಂದು ಶೈಲಿಯಲ್ಲಿ ಅವರು ಹೇಳ್ತಾ ಇದ್ದರು. ಅದು ನಮಗೆಲ್ಲರಿಗೂ ಕೂಡ ಪ್ರೇರಣೆ ಸಿಕ್ಕಿರುವಂಥದ್ದು. ಇಲ್ಲಿಗೆ ಬರಬೇಕಾದರೆ ಕಾಸರಗೋಡಿನಲ್ಲಿ ಅನೇಕ ಹೋರಾಟಗಳನ್ನು ಅವರು ನಡೆಸಿದರು. ಅಲ್ಲಿ ಮಲಪ್ಪುರಂ ಅಂತ ಹೇಳುವಂಥ ಒಂದು ಜಿಲ್ಲೆ, ಅದನ್ನು ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡಿದಾಗ ಅದರ ವಿರುದ್ಧ ಆಗಿನ ಜನಸಂಘ ಹೋರಾಟ ಮಾಡಿತ್ತು. ಕಾಮತರು ಕೂಡ ಅದರಲ್ಲಿದ್ದರು. ಅದಾದ ನಂತರ 1967ರಲ್ಲಿ ಭಾರತೀಯ ಜನಸಂಘ ಅದ ಒಂದು ದೊಡ್ಡ ಅಧಿವೇಶನ, ಅಖಿಲ ಭಾರತ ಅಧಿವೇಶನ, ಅದು ಅಲ್ಲಿ ಕೇರಳದಲ್ಲಿ ನಡೆಯಿತು, ಕಲ್ಲಿಕೋಟೆಯಲ್ಲಿ ನಡೆಯಿತು. ಅದರಲ್ಲಿ ಕೂಡ ಅವರು ಭಾಗಿಯಾಗಿದ್ದರು. ಅದರ ಒಂದು ಸಣ್ಣ ಅನುಭವವನ್ನು ಅವರು ನಮ್ಮೊಟ್ಟಿಗೆ ಆವತ್ತು ಹಂಚಿಕೊಂಡಿದ್ದರು. 67ರಲ್ಲಿ ನಮ್ಮ ಇಡೀ ದೇಶದಲ್ಲಿ ಆಹಾರಕ್ಕೆ ಸ್ವಲ್ಪ ಬರ ಇದ್ದಂಥ ಸ್ಥಿತಿ ಇತ್ತು. ಹೀಗೆ ಪಡಿತರ ಮೂಲಕ ನಮಗೆ ಆಹಾರವನ್ನು ಸರ್ಕಾರ ಕೊಡ್ತಿತ್ತು. ನಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಆಗಬೇಕಾದ್ರೆ, ಒಂದು ಸಾರ್ವಜನಿಕ ಸಭೆ ಆಗಬೇಕಾದ್ರೆ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟು ಪಡಿತರವನ್ನು ಕೂಡ ಒದಗಿಸಿಕೊಡ್ತಾ ಇತ್ತು.
ದಿವಂಗತ ಅಂತ ಹೇಳುವಷ್ಟು ಮನಸ್ಸು ಇನ್ನೂ ಒಪ್ಪಿಲ್ಲ, ಒಗ್ಗಿಲ್ಲ. ಆದರೂ ದಿವಂಗತ ಉಪೇಂದ್ರ ಕಾಮತ್ರ ಮರಣ ನಂತರ ನಡೆಸುವ ಧಾರ್ಮಿಕ ಕಾರ್ಯಕ್ರಮ ಕ್ರಿಯಾ ಸೇವೆಯನ್ನೆಲ್ಲ ನಡೆಸಿ ಇದೇ ತಿಂಗಳು 18 ಶನಿವಾರ ಅವರ ಕಾರ್ಖಾನೆ ಆವರಣದಲ್ಲಿ ಒಂದು ಮಿತ್ರ ಭೋಜನ ನಡೆಸಬೇಕಾಗಿ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ವೈಯಕ್ತಿಕವಾಗಿ ಎಲ್ಲರನ್ನೂ ಭೇಟಿಯಾಗಲು ಸಾಧ್ಯವಾದಷ್ಟು ಪ್ರಯತ್ನಿಸುತ್ತೇವೆ. ಆದರೂ ಇವತ್ತು ಸೇರಿದ ಎಲ್ಲರಿಗೂ ಕುಟುಂಬದ ಸದಸ್ಯನ ನೆಲೆಯಲ್ಲಿ 11 ಗಂಟೆಗೆ ನುಡಿನಮನ ಮತ್ತು 12 ಗಂಟೆಗೆ ಮಿತ್ರ ಭೋಜನ ಪ್ರಾರಂಭ ಮಾಡುತ್ತೇವೆ. ಎಲ್ಲರೂ ಬಂದು ದಿವಂಗತ ಉಪೇಂದ್ರ ಕಾಮತರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕಾಗಿ ಕೇಳಿಕೊಳ್ಳುತ್ತೇವೆ. ನಾವು ನಮಗೆ ಅಣ್ಣ ಸಹೋದರಣ್ಣ ಆಗ್ತಾರೆ, ಅಣ್ಣನಾಗ್ತಾರೆ. ಆದರೂ ನಾವು 50 ವರ್ಷದ ಮೊದಲು ಒಟ್ಟಿಗೆ ಇಲ್ಲಿಗೆ ವೃತ್ತಿಯ ಜೀವನಕ್ಕೋಸ್ಕರ sullia ದಿಂದ ಕಾಸರಗೋಡಿಂದ ಇಲ್ಲಿಗೆ ಬಂದಿದ್ದೆವು. ನಾನು ಆಗ ವಿದ್ಯಾಭ್ಯಾಸ ಮುಗಿಸಿ ಪ್ರಾರಂಭದ ಹಂತದಲ್ಲಿದ್ದೆ. ಅವರು 25 ವರ್ಷದಿಂದ ವ್ಯವಹಾರದಲ್ಲಿದ್ದು ನನಗೆ ಎಲ್ಲ ರೀತಿಯಲ್ಲಿಯೂ ಅವರು ಲೋಕಲ್ ಗಾರ್ಡಿಯನ್ ಅಂತ ಇದ್ದರು. ಅವರನ್ನು ನಮ್ಮ ಒಂದು ಇನ್ನು ಇದಕ್ಕೆ ಅವರಿಗೆ ಶಾಂತಿ ಸಿಕ್ಕಲಿ ಅಂತ ಎಲ್ಲರಿಂದ ಅದಕ್ಕೆ ಇನ್ನು ಮುಂದಿನ ವಿವರದ ಬಗ್ಗೆ ನಾನು ಕೃಷ್ಣ ಇವರು ವಿವರ ಕೇಳಿಕೊಳ್ತೇನೆ.
ನಮ್ಮ ಪ್ರತಿಯೊಂದು ಎಲ್ಲ ಕ್ಷೇತ್ರಗಳಲ್ಲಿ ಯಾವ ರೀತಿ ನಾವು ದುಡಿಬೇಕು ಅನ್ನೋದು ಮಾದರಿ ಆಗಿದ್ದಾರೆ. ಅಲ್ಲದೆ ನಾನು ಸಾಧಾರಣ ಒಂದು 10 ವರ್ಷದಿಂದ ಅವರನ್ನು ಬಲ್ಲೆ. ಯಾಕಂದರೆ ನಾನು ವಿಶ್ವ ಹಿಂದೂ ಪರಿಷತ್ತಿನ ಜವಾಬ್ದಾರಿ ತಗೊಂಡಂತ ನಮ್ಮಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕ್ರಮ sullia ದಲ್ಲಿ ವರ್ಷದಲ್ಲಿ ತುಂಬ ಕಾರ್ಯಕ್ರಮ ಆಗುವ ಸಂದರ್ಭದಲ್ಲಿ ಅವರು ನಮಗೆ ಬೆನ್ನೆಲುಬಾಗಿ ನಿಂತು ನಮಗೆ ಸದಾ ಹಾರೈಸುತ್ತಾ ಎಲ್ಲ ಕಾರ್ಯಕ್ರಮಗಳನ್ನು ಸಹಕಾರವನ್ನು ಕೊಡ್ತಿದ್ದರು. ಅಲ್ಲದೆ ಹಿಂದೂ ಸಮಾಜಕ್ಕೆ ಅವರು ಕೊಟ್ಟ ಸೇವೆಯನ್ನು ಈಗಾಗಲೇ ನಮ್ಮ ಹಿರಿಯರು ತಿಳಿಸಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ಕೋರಲಿ ಎಂದು ಹೇಳುತ್ತಾ ನನ್ನ ಒಂದು ಮಾತು ಮುಗಿಯುತ್ತೇನೆ.
75ರಲ್ಲಿ ನಾನು sullia ದಲ್ಲಿ ಭಾರತ್ ಟ್ರೇಡರ್ಸ್ ಅಂತ ಹೇಳಿ ಜಾಲ್ಸೂರಿನ ದಾಮೋದರ ಕಾಮತ್ ಪ್ರಭುಗಳು ಮತ್ತು ನಾನು ಪ್ರಾರಂಭ ಮಾಡಿದಾಗ ಅವರ ಸಂಪರ್ಕಗಳನ್ನು ಬೆಳೆಸಲಿಕ್ಕೆ ಶುರು ಮಾಡಿದೆ. ಆ ಕಾಲಘಟ್ಟದಲ್ಲಿ ಒಬ್ಬ ಉದ್ಯಮಿಯಾಗಿ, ಉದ್ಯಮಿ ಅಂತ ಹೇಳಿದರೆ ಸ್ವಲ್ಪ ಶ್ರೀಮಂತ ವ್ಯಕ್ತಿಗಳೇ ಆದರೂ ಕೂಡ ಸಜ್ಜನರಾಗಿ ಎಲ್ಲರೊಟ್ಟಿಗೆ ಮಿತಭಾಷಿಯಾಗಿ ಒಳ್ಳೆಯ ಸಂಪರ್ಕ ಎಲ್ಲ ಇಟ್ಟುಕೊಂಡು ಬೆಳೆದುಕೊಂಡು ಬಂದರು. ಆಗ sullia ದಲ್ಲಿ ಕ್ಯಾಶ್ಯೂ ಫ್ಯಾಕ್ಟರಿ ಯಾಕೆ ಪ್ರಾರಂಭ ಮಾಡಿದರು ಅಂದರೆ ಈ ಭಾಗದ ಗೇರು ಬೀಜ, ಇದು ಗೇರು ಬೀಜಗಳಲ್ಲಿ ಒಳ್ಳೆಯ ಕ್ವಾಲಿಟಿ ಗೇರು ಬೀಜ ಅತ್ಯಂತ ಹೆಚ್ಚು ಇಲ್ಲಿ ಸಿಗ್ತಾ ಇತ್ತು. ಹಾಗೆ ಕೊಡಗಿನ ಕುಟ್ಟ ಭಾಗದಿಂದ, ಕೇರಳದಿಂದ ಹೀಗೆ ಈಚೆ ಕಡೆಗೆ ಗೇರು ಬೀಜ ಬರ್ತಾ ಇತ್ತು, ಕೋಲ್ಚಾರ್ನಿಂದ ಈಚೆ ಕಡೆ ಗೇರು ಬೀಜ ಬರ್ತಾ ಇತ್ತು. ಈ ಎಲ್ಲ ಗೇರು ಬೀಜಗಳಿಗೆ ಒಂದು ಒಳ್ಳೆಯ ಮಾರುಕಟ್ಟೆಯ ಜೊತೆ ಜೊತೆಗೇನೆ ಸಂಸ್ಕರಣಾ ಕೇಂದ್ರವನ್ನು ಇಲ್ಲಿ ಪ್ರಾರಂಭ ಮಾಡಿದೆ. ನನಗೆ ಇವತ್ತು ನೆನಪಿದೆ, ಅನೇಕ ಸಲ ಜನಸಂಘ ಕಾಲಘಟ್ಟದಿಂದ ನಾನು ಜನಸಂಘದ ತಾಲೂಕು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೆ.
ನನ್ನ ದಿವಾಕರ್ ರೈಗಳು ಇನ್ನೂ ಚೆನ್ನಾಗಿ ನೋಡಿದ್ದಾರೆ. sullia ನಾನು ಯಾವಾಗಲೂ ಹೇಳಲಿಕ್ಕಿದೆ, sullia ವನ್ನು ಬ್ಯಾಲೆನ್ಸ್ ಮಾಡಿದ್ದು ಹೇಗೆ ಅಂತ ಹೇಳಿದ್ರೆ, ಮಧ್ಯದಲ್ಲಿ ಪೂಜ್ಯ KVG ಅವರು ವಿದ್ಯಾಸಂಸ್ಥೆ ಶಿಕ್ಷಣ ಕಾಶಿ ನಿರ್ಮಾಣ ಮಾಡಿ ಒಂದಷ್ಟು ಮಂದಿಯನ್ನು ಆಶ್ರಯ ಕೊಟ್ಟು ಬೆಳೆಸಿದಾಗ 50 ವರ್ಷದ ಹಿಂದೆ ಒಂದು ಕಡೆ ಹರಿಹರಾಯ ಕಾಮತ್ತರು ಬಂದು ಒಂದು ಫ್ಯಾಕ್ಟರಿ ಸ್ಟಾರ್ಟ್ ಮಾಡಿದ್ರು, ಇನ್ನೊಂದು ಕಡೆ ಉಪೇಂದ್ರ ಕಾಮತ್ತರು ಅವಿಭಾಜ್ಯ ತುಳುನಾಡಿನ ಅಂಗವಾದ ಕಾಸರಗೋಡಿಂದ ಬಂದು ಇವರು ಮ್ಯಾನೇಜ್ ಮಾಡಿದ್ದು ಮಾತ್ರ ಅಲ್ಲ, ಉದ್ಯೋಗಾವಕಾಶ ಸೃಷ್ಟಿ ಮಾಡಿದರು. ಅದರಲ್ಲಿಯೂ ವಿಶೇಷವಾಗಿ ಉದ್ಯೋಗಾವಕಾಶ ಮಹಿಳೆಯರಿಗೆ, ನನಗೆ ಗೊತ್ತಿದೆ, ಶಾಲೆಗೆ ಹೋದಾಗೆ ಮಹಿಳಾ ಮಣಿಗಳು ಅಲ್ಲಿ ಬೆಳಿಗ್ಗೆದ್ದು ಕೆಲಸಕ್ಕೆ ಹೋಗ್ತಾ ಇರುವಂಥ ಸಂದರ್ಭವನ್ನು ನಾನು ನೋಡಿದ್ದೇನೆ. ಇದು sullia ಬೆಳೆದಾಗ ತಾನೂ ಬೆಳೆದದ್ದಲ್ಲದೆ sullia ವನ್ನು ಬೆಳೆಸಿದ ಪುಣ್ಯಾತ್ಮರು ಉಪೇಂದ್ರ ಕಾಮತ್ತರು.
50 ವರ್ಷಗಳ ಹಿಂದೆ ಇಲ್ಲಿಗೆ ಬಂದು ಉದ್ಯಮವನ್ನು ಸ್ಥಾಪಿಸಿ ಆ ಉದ್ಯಮದ ಮೂಲಕ ಸಾವಿರಾರು ಕುಟುಂಬಗಳಿಗೆ ಆಧಾರ ಸ್ತಂಭವಾಗಿ ಅವರೆಲ್ಲರಿಗೂ ಅನ್ನದಾತರಾಗಿ ಅವರ ಕುಟುಂಬದ ಏಳಿಗೆಯಲ್ಲಿ ಇವರ ಸಂತೋಷವನ್ನು ಕಂಡವರು. ಅವರ ವ್ಯಕ್ತಿತ್ವವನ್ನು ವಿವರಿಸುವುದಕ್ಕೆ ಮಾತುಗಳು ಸಾಲದು.
ಒಬ್ಬ ಅತಿ ದೊಡ್ಡ ಶ್ರೀಮಂತನಾಗಿ ಆ ಶ್ರೀಮಂತಿಕೆಯನ್ನು ಎಂದೂ ತೋರಿಸದೆ ತನ್ನ ಶ್ರೀಮಂತಿಕೆಯನ್ನೆಲ್ಲ ತನ್ನ ಹೃದಯದಲ್ಲಿಟ್ಟು ಆ ಹೃದಯದ ಮೂಲಕ ಪ್ರೀತಿಯನ್ನು ಹಂಚಿ ಪ್ರತಿಯೊಬ್ಬರ ಸುಖದಲ್ಲೂ ಪ್ರತಿಯೊಬ್ಬರ ಸಂತೋಷದಲ್ಲೂ ತನ್ನ ಸಂತೋಷವನ್ನು ಕಂಡವರು ಅಂತ ಎದೆಯ ಧ್ವನಿಯಾಗಿದ್ದರು, ಹೃದಯದ ನಿಧಿಯಾಗಿದ್ದರು. ಕರ್ತವ್ಯವನ್ನು ಮಾಡಿದ್ದಾರೆ, ನಿರ್ಗಮಿಸಿದ್ದಾರೆ, ಒಳ್ಳೆಯದನ್ನು ಕೊಟ್ಟು ಹೋಗಿದ್ದಾರೆ. ಆ ಒಳ್ಳೆಯದೆಲ್ಲವನ್ನು ನೆನಪಿಸಿಕೊಳ್ಳುವ ಮೂಲಕ ಅವರ ನೆನಪನ್ನು ಚಿರಸ್ಥಾಯಿಯಾಗಿ ಇಟ್ಕೊಳ್ಳೋಣ, ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ, ಅವರ ಸ್ಫೂರ್ತಿಯನ್ನು ಸದಾ ನೆನಪಿಸಿಕೊಳ್ಳೋಣ ಅಂತ ಹೇಳಿ ಅವರ ಪಾದ ಕಮಲಗಳಿಗೆ ನಮಸ್ಕರಿಸಿ ಅವರಿಗೆ ಚಿರಶಾಂತಿಯನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.
ಆ ಒಂದು ಮಾತಿಗೆ ಒಂದು ಜ್ವಲಂತ ಉದಾಹರಣೆಯಾಗಿ ನಿಂತವರು ಮಾನ್ಯ ಉಪೇಂದ್ರ ಕಾಮತ್. ಸುಮಾರು ನಾನು ಒಂದು ಪುಸ್ತಕ ಸಂಪಾದಿಸಿದ್ದೆ, ಸಾಧನಾ ಶೃಂಗ ಅಂತ. ಆ ಪುಸ್ತಕದಲ್ಲಿ ಮಾನ್ಯ ಕಾಮತರ ಸಾಧನೆಗಳನ್ನು ದಾಖಲಿಸಿದ್ದೇನೆ. 50 ಉದ್ಯೋಗಿಗಳಿಂದ ಆರಂಭವಾದಂಥ ಆ ಜಾಲ್ಸೂರು ಅಡಕರಾರಿನ ಕ್ಯಾಶ್ಯೂ ಫ್ಯಾಕ್ಟ್ರಿ ಸುಮಾರು 500 ಉದ್ಯೋಗಿಗಳವರೆಗೆ ಅದು ಬೆಳೆದು ನಿಂತದ್ದು. ಸುಮಾರು 500 ಕುಟುಂಬಕ್ಕೆ ಅವರು ಅನ್ನದಾತರಾದ್ದು. ಅದು ಒಂದು ರೀತಿ sullia ತಾಲೂಕಿನ ಒಂದು ಇಂಡಸ್ಟ್ರಿಯಲ್ ಬೆಳವಣಿಗೆಯಲ್ಲಿ ದೊಡ್ಡ ಇತಿಹಾಸ ಅಂತ ನಾನು ತಿಳಿದುಕೊಂಡಿದ್ದೇನೆ. ಅವರು ತುಂಬ ಶ್ರೀಮಂತರಾದರೂ ಕೂಡ ಬಹಳ ಸಜ್ಜನ. ಸಜ್ಜನ ಎಂಬ ಒಂದು ಪದಕ್ಕೆ ಅವರು ಮಾದರಿಯಾಗಿ ನಿಂತವರು. ನಿಗರ್ವಿ, ಸಾಫ್ಟ್ ಸ್ಪೋಕನ್, ಮೃದು ಹೃದಯ ಎಂದು ಕೂಡ ಅವರ ಕೆಲಸದವರನ್ನು ಕೂಡ ನಾನು ಕೇಳಿದ್ದೇನೆ. ಒಂದಿಬ್ಬರು ನನಗೆ ಪರಿಚಯ ಇದೆ, ಅವರು ಹೇಳ್ತಾರೆ ಏರು ಸ್ವರದಲ್ಲಿ ಎಂದೂ ಕೂಡ ಅವರು ಕೆಲಸದವರ ಜೊತೆ ಕೂಡ ಮಾತಾಡಿರಲಿಲ್ಲ ಅಂತ. ಅಂಥ ಒಂದು ಸ್ವಭಾವ ಕಾಮತ್ರದ್ದು.
ಇವತ್ತು ನಮ್ಮೆಲ್ಲ ಚಿರ ಸ್ಮರಣೀಯಾಗಿರುವಂಥ ಹಿರಿಯರು ಮಾರ್ಗದರ್ಶಕರಾಗಿದ್ದಂಥ ಶ್ರೀ ಉಪೇಂದ್ರ ಕಾಮತ್ರವರು ದೈವಾಧೀನರಾಗಿ ಇದ್ದುಕೊಂಡು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತೇವೆ. ಅವರ ಬಗ್ಗೆ ಈಗೆಲ್ಲ ಮಾತಾಡಿದವರಷ್ಟು ತಿಳಿದವಳು ನಾನಲ್ಲ. ನನಗೆ ಅವರ ಪರಿಚಯ ಆಗಿ ಒಂದು 25 ವರ್ಷ ಆಗಿರ್ಬೋದಷ್ಟೇ. ನಾನು ತಾಲೂಕ್ ಪಂಚಾಯತ್ ಸದಸ್ಯ ಆಗಿರುವಾಗ ಪ್ರಥಮವಾಗಿ ರಾಜಕೀಯಕ್ಕೆ ಬಂದಾಗ ಅವರ ಮನೆಗೆ ಕರ್ಕೊಂಡು ಹೋಗಿದ್ರು, ಆಶೀರ್ವಾದ ಪಡ್ಕೊಂಡು. ಅಂದಿನಿಂದ ಇಂದಿನವರೆಗೂ ನಾವು ಅವರಲ್ಲಿ ನಿರಂತರ ಒಡನಾಟದಲ್ಲಿದ್ದವರು. ಅವರೊಬ್ಬ ಅಜಾತ ಶತ್ರು. ಈಗಾಗಲೇ ಬಹಳಷ್ಟು ಜನ ಹೇಳಿದರು, ಯಾರಿಗೂ ಒಂದು ಮಾತು ಆಡುವವರಲ್ಲ ಅಂತ. ಮಿತ ಮಾತು, ಮಿತವಾದ ಹಿತವಾದ ನುಡಿಗಳನ್ನು ನುಡಿಯುವಂಥ ವ್ಯಕ್ತಿ. ಅವರ ಮನೆಯಲ್ಲಿ ಕೂಡ ಅಷ್ಟೇ, ಅವರು ಮಾತ್ರ ಅಲ್ಲ, ಅವರ ಕುಟುಂಬದ ಎಲ್ಲ ಸದಸ್ಯರು ಕೂಡ ಅವರ ಹಾಗೆ ಅಲ್ಲಿ ಇವತ್ತು ನಮ್ಮೊಟ್ಟಿಗೆ ಅವರ ಧರ್ಮಪತ್ನಿ, ನಾವೆಲ್ಲ ಮನೆಗೆ ಹೋದರೆ ಅವರ ಮನೆಯವರಾಗಿ ಅಪ್ಪಿ ಮಾತನಾಡುವಂಥ ಒಂದು ತಾಯಿಯ ಸ್ಪರ್ಶವನ್ನು ನೀಡುವಂಥ ಒಂದು ಮನೆತನ ಅವರದ್ದು. ಅವರೊಂದಷ್ಟು ಜನರಿಗೆ ಉದ್ಯೋಗವನ್ನು ಕೊಟ್ಟು ಆ ಸಮಾಜದಲ್ಲಿ ಯಾರು ಕಟ್ಟ ಕಡೆ ವ್ಯಕ್ತಿ ಕೂಡ ಇದ್ದವನಿಗೆ ಕೂಡ ಒಂದು ಅವಕಾಶವನ್ನು ಕಲ್ಪಿಸಿಕೊಂಡು ಅವನು ಕೂಡ ಒಂದು ರೀತಿಯ ತನ್ನ ಕಾಲ ಮೇಲೆ ನಿಂತು ಸದೃಢವಾಗಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟವರು.
ಅವರು ಸಮಾಜಕ್ಕೆ ಮತ್ತು ಸಂಘಟನೆಗೆ ಕೊಟ್ಟಿರ್ತಕ್ಕಂಥ ಒಂದಷ್ಟು ಗುಣಗಳು ಇನ್ನೂ ಕೂಡ ಜೀವಂತವಾಗಿದೆ. ಎಲ್ಲರೂ ಕೂಡ ಮಾತಾಡಿದರು. ವಿನಯನ ಒಂದು ಉಲ್ಲೇಖವನ್ನು ಮಾಡಿದರು, ಅಯೋಧ್ಯೆಯ ಘಟನೆ. ಆ ಘಟನೆಯಲ್ಲಿ ಉಪೇಂದ್ರ ಕಾಮತ್ ಅವರಿದ್ದರು, ನಾವೆಲ್ಲ ತುಂಬ ಸೀತಣ್ಣ ಎಲ್ಲ ಕೂಡ ಇದ್ದರು. ಅಲ್ಲಿಯ DC ಬಂದು ಆಗಿರತಕ್ಕಂಥ ಘಟನೆಗಳು, ಗಲಾಟೆಗಳು ಎಲ್ಲವೂ ಕೂಡ ನಾವು ಕಂಡಿದ್ದೇವೆ. ಆದರೆ ಮನುಷ್ಯರಾಗಿರ್ತಕ್ಕಂಥ ನಮಗೆಲ್ಲರಿಗೂ ಕೂಡ ಅಧಿಕಾರ, ಅಂತಸ್ತು, ಸ್ಥಾನಮಾನಗಳು ಎಲ್ಲವೂ ಕೂಡ ಬರಬಹುದು. ಅದು ಎಲ್ಲವೂ ಬಂದರೂ ಕೂಡ ಜೀವನದಲ್ಲಿ ಅದನ್ನು ಹತೋಟಿಯಲ್ಲಿಟ್ಟುಕೊಳ್ಳುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಆ ಸುಲಭದ ಕೆಲಸ ಅಲ್ಲಂತ ಆಗಬೇಕಾದ್ರೆ ಅವರ ಮನಸ್ಸಿನ ಒಂದು ಭಾವನೆಗಳು ಹೇಗಿತ್ತು ಅಂತೇಳಿ ನಾವು ನೆನಪಿಸಿಕೊಂಡಾಗ ಮಾತ್ರ.
ಅವ್ರ ಕೆಲಸ ಫ್ಯಾಕ್ಟ್ರಿಯ ಕೆಲವು ಕೆಲಸಕ್ಕೆ ಕರಿತಾ ಇದ್ದರು, ಹೋಗ್ತಾ ಇದ್ದೆ. ಆ ಬರ್ತಾ ಬರ್ತಾ ಅವರ ಒಟ್ಟಿಗೆ ಒಡನಾಟ ಜಾಸ್ತಿ ಆಯಿತು. ಅವರ ಮೃದುತ್ವ ಹೇಗೆ ಅಂತ ಹೇಳಿದರೆ, ಅವರಿಗೆ ಜೋರು ಮಾಡಲಿಕ್ಕೆ ಗೊತ್ತಿಲ್ಲ. ಒಮ್ಮೆ ಕೆಲಸ ತಡ ಆಗ್ತಿತ್ತು, ಕೆಲಸವೆಲ್ಲ ಅಡುಗೆ ಮಾಡಲಿಕ್ಕೆಲ್ಲ ತಡ ಆಗ್ತಿತ್ತು. ಅವರು ಜೋರು ಮಾಡೋದಿಲ್ಲ, ಅವರು ಅಮ್ಮನ ಹತ್ರ ಹೇಳೋದು, ಅವರು ಎಂತ ಗಿರೀಶ ನೀನು ಹೀಗೆ ಕಾಣೋದಿಲ್ಲ ಅಂತ ಜೋರು ಮಾಡ್ತಿದ್ರು. ಮತ್ತು ಮೃದು ಸ್ವಭಾವ ಇನ್ನೊಂದು ಹೇಳ್ತೇನೆ, 78, 79ರಲ್ಲಿ ಸರಿ ಬಸ್ ಸಂಚಾರ ಇರಲಿಲ್ಲ ಮಂಗಳೂರಿಗೆ. ಅವ್ರ ಹತ್ರ ಒಂದು ಫಿಯೇಟ್ ಕಾರಿತ್ತು. ಈ ಕೆಲವರು ಎಂತ ಮಾಡೋದಂದರೆ, ಕಾಮತ್ರು ಹೇಗಿದ್ರು ಸಾಮಾನ್ಯ 2 ದಿವಸಕ್ಕೊಮ್ಮೆ ಹೋಗ್ತಾರೆ, ಪ್ರಭುಗಳ ಅಂಗಡಿ ಹತ್ರ ಬರೋದು, ಅಲ್ಲಿ ಬಂದು ನಿಲ್ಲೋದು, ಕಾಮತ್ರು ಹೋಗ್ಬೋದು.
1981ರಿಂದ ನನಗೂ ಕಾಮತರ ಕುಟುಂಬಕ್ಕೂ ನಂಟು. ದಿವಾಕರ್ ಇವರು ಹೇಳಿದಾಗೆ ನಾವು ವಿವೇಕಾನಂದ ಕಾಲೇಜಿನಲ್ಲಿ ಅವರದ್ದು ಬೇರೆ ವಿಭಾಗ ಇತ್ತು. ನಾನು BBM ಕಲೀಲಿಕ್ಕೋಸ್ಕರ ಪುತ್ತೂರಿಗೆ ಬಂದಾಗ ಸುಧಾಕರ್ ಕಾಮತ್ರು ನಾನು ಒಂದೇ ಹಾಸ್ಟೆಲ್ನಲ್ಲಿ ಒಂದೇ ರೂಮಲ್ಲಿ ಇದ್ದೇವೆ. ಆ ಕಾರಣದಿಂದಾಗಿ ಬೆಳೆದಂಥ ಬಾಂಧವ್ಯ ಅದು ಇವತ್ತಿನವರೆಗೂ ನಿರಂತರವಾಗಿ ಬೆಳೆದುಕೊಂಡು ಬಂತು. ಮತ್ತು ಸುಳ್ಯಕ್ಕೆ ನಾನು ಇವತ್ತೇನಾದರೂ ಬಂದು ಏನಾದರೂ ಒಂದು ಇದ್ದೇನೆ ಅಂತ ಆದರೆ ಅದಕ್ಕೆ ಕಾರಣಕರ್ತರು ಕಾಮತ್ರು, ಎರಡನೇದಾಗಿ ಪುಟ್ಟಪ್ಪ.
ನಾನು ಸಾಧಾರಣ 65ರಿಂದ ಇಸವಿ ಸದಾಶಿವರಿಗೆ ನನ್ನನ್ನು ಪೂರ್ತಿಯಾಗಿ ಪರಿಚಯ ಇದೆ. 65ನೇ ಇಸವಿಯಿಂದ sullia ದಲ್ಲಿ ಬೇರೆ ಬೇರೆ ವೃತ್ತಿ ಜೀವನವನ್ನು ಮಾಡ್ಕೊಂಡು ಬಂದವ. ನಮ್ಮ ಮುದ್ರಣಾಲಯ 78ರಲ್ಲಿ ಪ್ರಾರಂಭ ಆಯಿತು. ಅದಕ್ಕೆ ಹಿಂದೆಯೇ ಕಾಮತ್ರನ್ನ ಪರಿಚಯ ಆಗುವಂಥ ಅವಕಾಶ ಸಿಕ್ಕಿತು. ಜನಸಂಘದ ಸಮ್ಮೇಳನವನ್ನು ಸದಾಶಿವರು ಮಾತಾಡಿದರು, ಹಾಗಾಗಿ ಆ ಬಗ್ಗೆ ನಾನು ಮತ್ತೆ ಉಲ್ಲೇಖ ಮಾಡೋದಿಲ್ಲ.
ಅವರು ಇವರ ಬಗ್ಗೆ ತುಂಬ ವಿಷಯಗಳನ್ನು ಹೇಳ್ತಾ ಇದ್ರು. ನಾವು ಏನೇ ಕಾರ್ಯಕ್ರಮಗಳನ್ನು ಮಾಡಿದರೂ ಸಹ ನೀವು ಇಲ್ಲಿಗೆ ಬರಲಿಲ್ಲ ಶಕುಂತಲ ಅಂತ ನನ್ನ ಹತ್ರ ಅಮ್ಮನವರು ಕೇಳಿದ್ರು. ಸಂಗ್ರಹ ಮಾಡಲಿಕ್ಕೆ ನೀವು ನಮ್ಮ ಕಡೆಗೆ ಬರಲಿಲ್ಲ, ನೀವು ಹಾಗೆ ಮಾಡಬಾರ್ದು, ನನಗೆ ಬೇಸರ ಆಗ್ತದೆ ಅಂತ. ಅದರ ನಂತರ ನಾವು ಯಾವಾಗಲೂ ಅವರ ಹತ್ರ ಹೋಗುವವರು. ಇತ್ತೀಚೆಗೆ 4-5 ತಿಂಗಳ ಹಿಂದೆ ಅವರ ಶಾಲೆಯಲ್ಲಿ ಪ್ರಾರಂಭಿಕ ಶಿಬಿರ ಮಾಡ್ತಾ ಇದ್ವಿ, 7-8 ದಿನದ ಶಿಬಿರ. ಆ ಶಿಬಿರದ ಟೈಮಿನಲ್ಲಿ ಪ್ರತಿದಿನ ಪದ್ಮಾವತಿ ಅಮ್ಮ ನಮ್ಮ ಮನೆಗೆ ಬರೋರು, ಹೇಳ್ತಾ ಇದ್ರು ಅವರ ನೋವನ್ನು ನಮ್ಮಲ್ಲಿ ಹೇಳಿಕೊಳ್ಳೋದು. ಅವರಿಗೆ ಕಾಮತ್ ಅವರಿಗೆ ಹುಷಾರಿಲ್ಲ, ಇಲ್ಲದ್ರೆ ಅವರು ಸಹ ಬರ್ತಿದ್ರು, ಅವರಿಗೆ ಖುಷಿ ಆಗ್ತಿತ್ತು ಅಂತ ಅವರ ಇದನ್ನು ಇವರೇ ಹೇಳ್ಕೊಳ್ತಿದ್ರು.
ಕೆಲವು ಮಕ್ಕಳಿಗೆ ಬಡವರಿಗೆಲ್ಲ ದೂರದ ಬೆಂಗಳೂರಿಗೆ ಹೋಗಿ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆಗ ನನಗೆ ನೆನಪಾಗ್ತದೆ ಇವರ ಬೀಜದ ಫ್ಯಾಕ್ಟ್ರಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಆಯ್ತು ಕಳಿಸಿ ಮಕ್ಕಳಿಗೆ ನಾವು ಪ್ರಾಜೆಕ್ಟ್ ವರ್ಕ್ ಕೊಡ್ತೇವೆ ಅಂತ ಹೇಳಿ ನಮ್ಮ ಹೆಚ್ಚಿನ MBA ಮಕ್ಕಳು, ನಮ್ಮ ಇಂಜಿನಿಯರಿಂಗ್ ಮಕ್ಕಳು ಅಲ್ಲಿ ಹೋಗಿ ಪ್ರಾಜೆಕ್ಟ್ ಮಾಡಿ ನಾನು ಸಹ ಹೋಗಿ ಹಲವಾರು ಸಂದರ್ಭದಲ್ಲಿ ಅಲ್ಲಿ ಅದನ್ನು ವೀಕ್ಷಣೆ ಮಾಡಿದ್ದಿದೆ. ಅದಕ್ಕಾಗಿ ಅದನ್ನು ನಾನು ಈ ಸಂದರ್ಭದಲ್ಲಿ ಆ ಕಾಮತ್ರ ಒಂದು ಶೈಕ್ಷಣಿಕ ಕ್ಷೇತ್ರಕ್ಕೆ ಅವರು ನೀಡುತ್ತಿದ್ದ ಕೊಡುಗೆಯನ್ನು ಸಹ ಈ ಸಂದರ್ಭದಲ್ಲಿ ನೆನೆಸಿ ಇನ್ನು ಜಾಸ್ತಿ ಮಾತನಾಡೋದಿಲ್ಲ. ಅಪ್ಪನಂತೆ ಮಗ ಅಂತ ಹೇಳುವಾಗ ಸುಧಾಕರಣ ಇದ್ದಾರೆ, ನನ್ನ ಕಾಲೇಜ್ ಸ್ನೇಹಿತ, ನಾನು PUC ಇದ್ದೆ, ಅವರು ಡಿಗ್ರಿಯಲ್ಲಿದ್ದರು. ಸುಧಾಕರಣ ಇದ್ದಾರೆ, ಅವರು ಅಪ್ಪನ ಹಾಗೇ ಇದ್ದಾರೆ, ಅಪ್ಪನಂತೆ ಅವರ ಒಂದು ಎಲ್ಲ ಸಂಭಾಷಣೆ ಇರ್ಬೋದು, ಅವರ ನಡೆ ನುಡಿ ಇರ್ಬೋದು, ಅದೇ ರೀತಿ ಅವರಿದ್ದಾರೆ.
ॐ पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय पूर्णमेवावशिष्यते। ॐ शान्ति शान्ति शान्तिः।
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.